ಮುದ್ರಾ ಪುಸ್ತಕಾರಿ ಶಂಖಾಕ್ಷಾಯುಧಧಾರಿಣಂ. ಶಂಖಾಕ್ಷ, ಶಂಖ ಗೊತ್ತು, ಶಂಖ, ಅಕ್ಷ ಅಂದ್ರೆ ಮಾಲೆ, ಅಕ್ಷಮಾಲೆ, ಶಂಖಾಕ್ಷಮಾಲ, ಇದೆಲ್ಲವನ್ನೂ ಕೂಡ ನಿರಂತರ ಕೈಯಲ್ಲಿ ಹೊತ್ತುಕೊಂಡು ನಿಂತಿರುವ ನಾರಾಯಣನ ರೂಪದ ಮಹಾ ಅನುಕೂಲ ಏನು ಅಂದ್ರೆ, ಅವನು ಇಡೀ ಜಗತ್ತನ್ನ ಕಾಪಾಡುವವನು, ಇಡೀ ಜಗತ್ತಿಗೆ ಆನಂದ ಕೊಡುವವನು ಅನ್ನೋದನ್ನ ಮುಂದಿನ ಪದ್ಯ ಹೇಳ್ತಾ ಇದೆ. ಆನಂದಮಜರಂ ನಿತ್ಯಂ ಆತ್ಮೇಶ ಆತ್ಮೇಶ ಮಮಿತ ದ್ಯುತಿಂ ವಂದೇ ವಿಶ್ವಸ್ಯ ಪಿತರಂ ವಿಷ್ಣುಂ ವಿಶ್ವೇಶ್ವರಂ ಸದಾ. ಆನಂದಂ, ನಂದ ಅಂದ್ರೆ ನದಿ, ಸಮೃದ್ಧವು, ಸಮೃದ್ಧಿ. ಆನಂದ ಅಂದ್ರೆ ಎಂದು ಕುಂದದ ಸಮೃದ್ಧಿ. ಅವನು ಕುಂದದ ಸಮೃದ್ಧಿ ಉಳ್ಳವನು. ಅಜರಂ, ಜರ ಅಂದ್ರೆ ಮುದಿತನ, ಎಂದು ಮುದಿತನದ ಲೋಪವನ್ನ ಹೊಂದದವ, ಮುದಿತನದ ಕಷ್ಟವನ್ನ ಕಾಣದವ. ಅದು ಯಾವತ್ತೋ ಕೆಲವು ದಿವಸ ಮಾತ್ರನ ಯಯಾತಿಗೆ ತನ್ನ ಮಕ್ಕಳು ಒಂದ್ ಸಾವಿರ ವರ್ಷ ಯೌವನವನ್ನ ಕೊಟ್ಟ ಹಾಗೇನ ಅಲ್ಲ, ನಿತ್ಯಂ. ಅದು ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಅವನಲ್ಲಿರುವಂತಹ ದೈವಿಕತೆ ಅಥವಾ ಅಜರತ್ವ, ಅಮರತ್ವ, ಅದು ಪ್ರಾಕೃತಿಕವಾದದ್ದು, ಸಹಜವಾದದ್ದು, ನಿತ್ಯವಾದದ್ದು, ಜೊತೆಗೆ ಇರುವಂಥದ್ದು, ಬಿಟ್ಟು ದೂರ ಎಂದು ಹೋಗದ್ದು, ಯಾರಿಂದಲೂ ಕೀಳಲಾಗದ್ದು, ಯಾವುದೋ ಕಾರಣದಿಂದ ಬತ್ತುವಂಥದ್ದು ಅಲ್ಲ, ಅಥವಾ ಒಂದು ಕಾಲದಲ್ಲಿ ಇದು ಬೇಡ ಇತ್ತು ಅಂತ ಬೋರು ಭರಿಸುವಂಥದ್ದು ಅಲ್ಲ, ಬೇಸರ ತರಿಸುವಂಥದ್ದು ಅಲ್ಲ, ಕಿರಿಕಿರಿ ಉಂಟು ಮಾಡುವಂಥದ್ದು ಅಲ್ಲ. ಅವನಲ್ಲಿರುವಂತಹ ಆನಂದ ಅದು ನಿತ್ಯ. ಅವನಲ್ಲಿರುವಂತಹ ಅಜರತ್ವ, ಅಮರತ್ವ ಅದು ನಿತ್ಯ. ನಮ್ಮ ಆನಂದ ಕೆಲವು ಬಾರಿ ಭಾರಿ ಆನಂದವಾಗಿರ್ತೇವೆ, ಇನ್ ಕೆಲವೊಂದ್ಸಲ ಹ್ಯಾಪ್ ಮೊರೆ ಹಾಕೊಂಡು ಏನ್ ಮಾಡಿದ್ರು ಇಷ್ಟನೇ ಆಗಲ್ಲ, ಎಲ್ಲ ನನ್ನ ವಿರುದ್ಧ ನಿಂತಿದೆ ಅಂತ ಜಗತ್ತಿಗೆ ವಾಪಸ್ ತೊಡೆ ತಟ್ಟಿ ನಿಲ್ಬೇಕು ಅಂತ ಅನ್ನಿಸುವ ಆಕ್ರೋಶ ಹುಟ್ಟತ್ತೆ. ಒಂದೊಂದ್ ಸರ್ತಿ ಭಾರಿ ಹುರುಪಿನಿಂದ ಎಲ್ಲ ಕೆಲಸಗಳನ್ನು ಮಾಡೋಣ ಅಂತ ಅನ್ನಿಸ್ತಿರುತ್ತೆ. ಮತ್ತೊಂದ್ ಸರ್ತಿ ಬಂದಾಗ ಆಯ್ತು ವಯಸ್ಸು, ಇನ್ ನಡಿಲಿಕ್ಕಾಗಲ್ಲ, ಇನ್ ಏಳ್ಲಿಕ್ಕಾಗಲ್ಲ, ಇನ್ ಹಾಡ್ಲಿಕ್ಕಾಗಲ್ಲ, ಇನ್ ಕೂಡ್ಲಿಕ್ಕಾಗಲ್ಲ ಅಂತ ಶುರುವಾಗುತ್ತೆ. ಆದ್ರೆ ಭಗವಂತನ ಆನಂದ ಅಜರ ಗುಣ ಇದು ಎಲ್ಲವೂ ಕೂಡ ನಿತ್ಯ. ಯಾವತ್ತೋ ಒಂದ್ ದಿವಸ ಶುರುವಾದದ್ದಲ್ಲ, ಇನ್ಯಾವತ್ತೋ ಒಂದು ದಿವಸ ಟ್ಯಾಂಕ್ ಖಾಲಿ ಆಯ್ತು ಅಂತ ಗಾಡಿ ನಿಲ್ಲುವ ಹಾಗೆ ಅದು ನಿಲ್ಲುವ ಗಾಡಿಯೂ ಅಲ್ಲ, ಅದು ನಿತ್ಯ. ಆತ್ಮೇಶಂ, ತುಂಬಾ ಚಂದದ ಮಾತು ಮತ್ತೊಂದು. ಆತ್ಮ ಈಶ, ಆತ್ಮ ಅಂತಂದ್ರೆ ಜೀವ, ಅವನಿಗೆ ಒಡೆಯ. ಆತ್ಮೇಶ, ಜೀವ ಅಂತ ಒಬ್ಬ ಇದ್ರೆ ಮಾತ್ರ ಆತ್ಮೇಶ ಆಗ್ಲಿಕ್ಕೆ ಸಾಧ್ಯ. ಜೀವನ ಇಲ್ಲದೆ ಇದ್ರೆ ಯಾರಿಗೆ ಒಡೆಯ ಆಗುದು? ನನಗೆ ನಾನೇ ಒಡೆಯ ಅಂತ ಅನ್ನೋದಿದೆಯಾ? ಅಂದ್ರೆ ಜಗತ್ತಲ್ಲಿ ಉಳಿದ ಎಲ್ಲದರ ಮೇಲೆ ನಿಯಂತ್ರಣವನ್ನು ಸಾಧಿಸ್ಲಿಕ್ಕೋಸ್ಕರ ನನ್ನ ಮೇಲೆ ನಾನು ಹಿಡಿತವನ್ನ ಸಾಧಿಸುವುದಕ್ಕೆ ಅರ್ಥ ಇದೆ. ಉಳಿದದ್ದು ಏನೂ ಇಲ್ಲದೆ ಇದ್ದಾಗ ನಾನು ನನ್ನ ಮೇಲೆ ಹಿಡಿತ ಸಾಧಿಸಿ ಮಾಡುವುದಾದ್ರೆ ಏನು? ಯಾವುದರ ಮೇಲೆ ನನ್ನ ಪರಿಣಾಮ ಉಂಟಾಗಬೇಕು? ಅಥವಾ ನನಗಿರುವಂತಹ ಗುಣವಂತಿಕೆಗೆ ಏನು ಲಾಭ? ಅಥವಾ ನಾನು ಮಾಡುವ ಸಾಧನೆಗೆ ಏನು ಅರ್ಥ? ಸಾಧನೆ ಅಂತಾಗುವುದು ಯಾವಾಗ? ಹತ್ತಾರು ಜನರ ಜೊತೆಗೆ ಎಲ್ಲ ವಿರುದ್ಧ ದಿಕ್ಕಿಗೆ ಹೋಗ್ತಾ ಇರ್ಬೇಕಾದ್ರೂ ಸರಿಯಾದ ದಿಕ್ಕಿಗೆ ಹೋಗುವವ, ಸರಿಯಾದ ಗುರಿಯನ್ನು ಮುಟ್ಟುವವ, ಎಲ್ಲರಿಗಿಂತ ಮುಂಚೆ ಮುಟ್ಟುವವ ಸಾಧಕ ಅಂತ ಅನಿಸ್ತಾನೆ. ಎಲ್ಲರಿಗಿಂತ ಮುಂಚೆ ಅನ್ಲಿಕ್ಕೆ ಎಲ್ಲರೂ ಇಲ್ಲದೆ ನಾನೊಬ್ಬನೇ ಓಡೋಡಿ ಬಂದೆ ಅಂದ್ರೆ ಏನ್ ಫಸ್ಟು, ಏನ್ ಸೆಕೆಂಡು, ಏನ್ ಥರ್ಡು, ನಾನೇ ಫಸ್ಟು, ನಾನೇ ಸೆಕೆಂಡ್, ನಾನೇ ಥರ್ಡು. ಆತ್ಮೇಶ ಅಂದ್ರೆ ಅಂತರ್ಯಾಮಿ ಮತ್ತು ಈಶಾ. ಆತ್ಮೇಶ ಇಡೀ ಬ್ರಹ್ಮಾಂಡವೇ ಚತುರ್ಮುಖನಿಗೆ ಆತ್ಮ ಶರೀರ. ಆ ಇಡೀ ಚತುರ್ ಬ್ರಹ್ಮಾಂಡದ ಶರೀರ, ಬ್ರಹ್ಮಾಂಡವೇ ಶರೀರವಾಗಿ ಚತುರ್ಮುಖ ಹೊಂದಿದ್ರೂ ಕೂಡ ಅದರ ಈಶ ಒಡೆಯ ಭಗವಂತನಾಗಿದ್ದಾನೆ. ಆತ್ಮೇಶಂ. ಆತ್ಮ ಅಂದ್ರೆ ಎಷ್ಟು ಅರ್ಥ ಇದೆ. ಆತ್ಮ ಅಂದ್ರೆ ಆದತ್ತೆ, ಈ ಶರೀರಕ್ಕೆ ಬೇಕಿರುವಂತಹ ಎಲ್ಲ ಸೌಖ್ಯಗಳನ್ನು ತಂದು ಕೊಡುವವ. ಇಂದ್ರಿಯಗಳ ಮೂಲಕ ಇಂದ್ರಿಯ ಸೌಖ್ಯವನ್ನು, ಮನಸ್ಸಿನ ಮೂಲಕ ಆಲೋಚನೆಗಳ ಬಲವನ್ನು ತುಂಬಿ ಎಲ್ಲವನ್ನು ತಂದು ನೀಡ್ತಾ ಇರುತ್ತಾನೆ ವಿಷಯವನ್ನಾದ್ರಿಂದಾಗಿ ಆತ್ಮೇಶ ಅಂತಂದ್ರೆ ಶರೀರದ ಒಡೆಯ. ಆತ್ಮೇಶ ಅಂತಂದ್ರೆ ಮನಸ್ಸಿನ ಒಡೆಯ. ಆತ್ಮೇಶ ಅಂತಂದ್ರೆ ಹೃದಯದ ಒಡೆಯ. ಯಾಕೆಂದ್ರೆ ಅವನು ವಾಸಿಸುವುದು ಹೃತ್ಕಮಲ ಮಧ್ಯ ನಿವಾಸಿ. ಹೃದಯದಲ್ಲೇ ಅವನನ್ನು ಚಿಂತಿಸಬೇಕು. ಅನಾಹತದ ಮಧ್ಯದಲ್ಲಿ ಓಂಕಾರದ ಧ್ವನಿಯ ನಡುವೆ ನಾದವಾಗಿ ಗೋಚರಿಸುವ, ಬೆಳಕಾಗಿ ಕಂಗೊಳಿಸುವ, ದನಿಯಾಗಿ ಮುದ್ದಾಡುವ, ಸಾಧಕನ ಎಲ್ಲ ಮನಭೀ ಮನೋಭೀಷ್ಟಗಳನ್ನ ಈಡೇರಿಸುವ ಸತ್ವವಾಗಿ ಭಗವಂತ ಅಂತರ್ಯಾಮಿಯಾಗಿ ಈಶನಾಗಿದ್ದಾನೆ. ಆತ್ಮೇಶಂ ಅಮಿತದ್ಯುತಿಂ, ಅವನ ಬೆಳಕಿಗೆ ಕೊನೆಯೇ ಇಲ್ಲ. ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ. ಸೂರ್ಯನಲ್ಲಿ, ಚಂದ್ರನಲ್ಲಿ, ನಕ್ಷತ್ರಗಳಲ್ಲಿ ದಾವಾಗ್ನಿ ಸುಡ್ತಾ ಇದ್ರೆ ಅಲ್ಲಿ ಸಮುದ್ರದ ನಡುವೆ ಇರುವ ಬಡವಾಗ್ನಿ, ಆಕಾಶದಲ್ಲಿರುವ ಎಲ್ಲಾ ಕಾಯಗಳು ಕೂಡ ತಸ್ಯ ಭಾಸ ಸರ್ವಮಿದಂ ವಿಭಾತಿ, ಅವನ ಬೆಳಕಿನಿಂದಲೇ ಜಗತ್ತಿನ ಎಲ್ಲವೂ ಕೂಡ ಅರಳುತ್ತಾ ಇದೆ ಅನ್ನುವ ಸಂಗತಿಯನ್ನ ಉಪನಿಷತ್ತು ಕೂಡ ಹೇಳ್ತಾ ಇದೆ, ಭೀಷಾಸ್ಮಾದ್ವಾತಃ ಪವತೆ ಭೀಷೋದೇತಿ ಸೂರ್ಯ. ಅವನ ನಡೆಯ ಅಡಿಯಲ್ಲೇ ಎಲ್ಲ ಜಗತ್ತು ಕೂಡ ಹೆಜ್ಜೆ ಇಡ್ತಾ ಇದೆ ಅಂತ. ಹಾಗಾಗಿ ಅವನ ದ್ಯುತಿ, ಬೆಳಕು, ಸಾಮರ್ಥ್ಯ ಅದು ಅಮಿತ, ಅದಕ್ಕೆ ಮಿತಿಯೇ ಇಲ್ಲ. ಒಂದೇ ವಿಶ್ವಸ್ಯ ಪಿತರಂ, ಇಡೀ ವಿಶ್ವಕ್ಕೆ ಪಿತಾ, ಪಾತೀತಿ ಪಿತಾ, ಪಾಲಕ ಶಕ್ತಿಯಾಗಿ ನಿಂತಿದ್ದಾನೆ, ಅದರಿಂದಾಗಿ ಅವನನ್ನು ಪಿತಾ ಅಂತ ಕರೆದ್ರು. ವಿಶ್ವಸ್ಯ ಪಿತರಂ ವಿಷ್ಣುಂ, ಅವನು ಯಾರು ಅಂದ್ರೆ ವಿಷ್ಣುಂ, ವಿಷವನ್ನ ಕಳೆಯುವವ, ಸಂಸಾರದ ವಿಷವನ್ನ ಕಳೆಯುವವ, ಸಂಸಾರದ ದೋಷಗಳನ್ನು ದೂರಟ್ಟುವವ, ಸಂಸಾರಕ್ಕೆ ಅಥವಾ ಸಮಾಜಕ್ಕೆ ಹಾನಿ ಉಂಟಾದಾಗ ಆ ಸಮಾಜ ತನ್ನದ್ದೋ ಬೇರೆಯವರದ್ದೋ ನೋಡುವುದಿಲ್ಲ. ಭಗವಂತನ ಅರಿವಿದ್ದಾಗ ಹೀಗೆ ನೋಡ್ಬೇಕು ಅಂತ ಅನ್ಸುವುದಿಲ್ಲ. ಯಾರೇ ಆದ್ರೂ ಕೂಡ ಎಲ್ಲರನ್ನೂ ಕೂಡ ಚೆನ್ನಾಗಿ ಪೋಷಿಸಿ ಅವರ ಅಗತ್ಯಗಳನ್ನು ಪೂರೈಸುವನಾದ್ರೆ ಮಾತ್ರ ಅವನು ಪಿತಾ. ರಾಜನನ್ನ ಕೆಲವೊಂದ್ ಸರ್ತಿ ಪಿತಾ ಅಂತ ಕರೆದು ಹೇಳುವುದು ಇದೆ. ಪ್ರಜೆಗಳೆಲ್ಲರೂ ತನ್ನ ಮಕ್ಕಳು ಅಂತ ಪ್ರೀತಿಸುವವ ರಾಜ ನಿಜವಾದ ಪಿತಾ. ಇಡೀ ಜಗತ್ತನ್ನೇ ಸತ್ರೈಲೋಕ್ಯ ಕುಟುಂಬ ಪಾಲನ ಪರಹ, ಇಡೀ ಜಗತ್ತನ್ನೇ ತನ್ನ ಕುಟುಂಬವೆಂಬಂತೆ, ಅದರಲ್ಲಿ ನಾವು ಹೊರತಲ್ಲ, ಎಲ್ರೂ ಚೆನ್ನಾಗಿದ್ದಾರೆ, ನಾನ್ ಮಾತ್ರ ಅವ್ಯವಸ್ಥೆ ಅಂತ ಎಲ್ರೂ ಬೈಕೋತಾ ಇರ್ತಾರೆ. ದೇವರು ಹಾಗೆ ಯಾವತ್ತು ಎಲ್ರು ಅಂತ ಅನ್ನುವಲ್ಲಿ ಯಾರೋ ಒಬ್ಬ ವ್ಯಕ್ತಿಯನ್ನ ಬಿಟ್ಟು ಅಂತ ಲೆಕ್ಕ ಹಾಕುವುದೇ ಇಲ್ಲ. ಇಡೀ ಜಗತ್ತಿನ ಅವನವನ ಕರ್ಮದ ಫಲವನ್ನು ಅನುಭವಿಸ್ಲಿಕ್ಕೋಸ್ಕರ ಕೆಟ್ಟದ್ದನ್ನ ಕೆಲವೊಂದ್ ಸರ್ತಿ ಪಡೀತಾ ಇರ್ತಾನೆ ಬಿಟ್ರೆ, ಏನೂ ಕಾರಣ ಇಲ್ಲದೆ, ಯಾವುದೇ ಕರ್ಮ ಇಲ್ಲದೆ, ಯಾವುದೇ ಹಿನ್ನೆಲೆ ಇಲ್ಲದೆ, ಯಾವುದೇ ದೋಷಗಳಿಲ್ಲದೆ ಒಬ್ಬನಿಗೆ ಕೆಟ್ಟ ಘಟನೆ ಜೀವನದಲ್ಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಒಳ್ಳೆ ಘಟನೆ ಅವನು ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾಕೆ ಅವರೆಲ್ಲ ಸುಖವಾಗಿದ್ದಾರೆ, ಈ ದುಷ್ಟರೇ ಯಾಕೆ ಹೀಗೆ ಅನ್ಯಾಯ ಮಾಡಿಯೂ ಕೂಡ ತಮ್ಮ ಪ್ರಭಾವದಿಂದ ಲೋಕದಲ್ಲಿ ಭಗವಂತನ ಅರಿವಿನ ಬಗ್ಗೆ ಎಚ್ಚರ ತಪ್ಪಿಸ್ತಾ ಇರುವ ಮಾತಾಡಿದ್ರು ಕೂಡ ಅವರನ್ನ ವಿರೋಧಿಸಿ ಶಿಕ್ಷಿಸುವಂತಹ ಮಂದಿ ಯಾಕಿಲ್ಲ ಅನ್ನುವ ಈ ಪ್ರಶ್ನೆ ಬಂದಾಗ ಇದೆ, ಅವರಿಗೂ ಪ್ರಶ್ನೆ ಮಾಡಿ ಅವರ ನಿಜವಾದ ಪ್ರಶ್ನೆ ಆಗಿದೆ, ಅದಕ್ಕೆ ಉತ್ತರ ಕೊಡುವ ಒಬ್ಬ ಇದ್ದಾನೆ. ಅದರಿಂದಾಗಿ ವಿಶ್ವಸ್ಯ ಪಿತರಂ, ಎಲ್ಲೆಲ್ಲಿ ಜಗತ್ತಿನಲ್ಲಿ ಅನುಕೂಲಕರವಾದ ವಾತಾವರಣ ಇದೆಯೋ ಎಲ್ಲಾ ಜಾಗವನ್ನು ಮುಟ್ಟಿ ಬಂದಿದ್ದಾರೆ. ಹಾಗಾಗಿ ವಿಶ್ವಸ್ಯ ಪಿತರಂ ವಿಷ್ಣುಂ, ವಿಷವನ್ನ ಕಳೆಯುವವ ಮಾತಿನಿಂದಲೇ, ನೋಟದಿಂದಲೇ, ಅಥವಾ ಅವನನ್ನು ನೋಡ್ಲಿಲ್ಲ ಅಂದ್ರೆ ನಾವು ಅವನನ್ನ ನೋಡುವ ಸರಿಯಾದ ಕ್ರಮದಲ್ಲೇ ನಮ್ಮ ಬದುಕಿಗೆ ಎಲ್ಲ ಪ್ರಶ್ನೆಗೂ ಉತ್ತರ ಇದೆ. ಯಾಕೆಂದ್ರೆ ಅವನು ವಿಶ್ವೇಶ್ವರ, ಸದಾ ವಿಶ್ವೇಶ್ವರ. ವಿಶ್ವೇಶ್ವರ ಅಂತ ಅನ್ನೋದು ವಿಶ್ವಕ್ಕೆ ನಾಯಕನಾದವನು ಅದ್ಯಾರು? ವಿಷ್ಣುಂ, ವಿಶ್ವೇಶ್ವರಂ ವಿಷ್ಣುಂ. ಈ ಜಗತ್ತಿನಲ್ಲೇ ಈ ಸುಖವನ್ನ ಅನುಭವಿಸುವವನಿಗೆ ಪರಮಾತ್ಮನ ಒಡೆತನದ ಅರಿವು ಉಂಟು ಅಂತ ಅರ್ಥ ಆಗುತ್ತೆ. ಅದರಿಂದಾಗಿ ಒಂದೇ ವಿಶ್ವಸ್ಯ ಪಿತರಂ, ಇಡೀ ವಿಶ್ವಕ್ಕೆ ಪಿತೃ ಎನಿಸಿದಂತಹ, ವಂದ್ಯನೆನಿಸಿದಂತಹ ಪರಮಾತ್ಮನನ್ನು ನಮಸ್ಕರಿಸಿ ಗೌರವಿಸ್ತೇನೆ. ವಿಬುಧಾ ಜ್ಞಾನಿಗಳು ಪರಮಾತ್ಮನನ್ನ ಅನನ್ಯವಾಗಿ ಪ್ರೀತಿಸಿ ಅವನ ಸಾಧನೆಯನ್ನ, ಅವನ ಅನುಗ್ರಹದ ದೃಷ್ಟಿಯನ್ನ ಪಡೆದು ಜೀವನಕ್ಕೆ ಹೊಸ ರಸ ಹೊಸ ರಸವನ್ನ ಸೃಷ್ಟಿ ಮಾಡ್ಲಿಕ್ಕೆ ಅವ್ರ ಹತ್ರ ಸಾಧ್ಯ ಆಗುತ್ತೆ. ಯಾವಾಗ ವಿಶ್ವೇಶ್ ಇಡೀ ವಿಶ್ವದ ರಕ್ಷಣೆ ಮಾಡುವವನು ಭಗವಂತ, ಎಲ್ಲ ಕ್ರಿಯೆಯಲ್ಲೂ ಕೂಡ ಅವನ ಆ ಏನಂತಾರೆ ಹ್ಮ್ ವೈಚಿತ್ರ್ಯ ಅನ್ನೋದು ಪ್ರತಿಯೊಂದು ಸೃಷ್ಟಿಯಲ್ಲೂ ಅಡಗಿ ಕೂತಿದೆ. ಇದು ಈ ಒಟ್ಟು ಪದ್ಯದ ಸಾರವನ್ನು ನಾವು ಗ್ರಹಿಸಿದ ಹಾಗಾಯಿತು. ಆ ವಿಶ್ವಸ್ಯ ಪಿತರಂ ವಿಷ್ಣು, ಆಚಾರ್ಯರ ಮಾತು ಇದಕ್ಕೆ ಹೀಗಿದೆ. ಗೋವಿಂದಾಚಾರ್ಯರ ಅನುವಾದ ಈ ಆಚಾರ್ಯ ಮಧ್ವರ ಈ ಚತು ಅದು ದ್ವಾದಶ ಸ್ತೋತ್ರದ ಒಂದು ಭಾಗದಲ್ಲಿ ಅವರ ವ್ಯಾಖ್ಯಾನ ಹೀಗಿದೆ. ಎಣೆಯಿರದ ಕ್ರಾಂತಿಯ ಕ್ರಾಂತಿಯವನೆಲ್ಲರಂತರ್ಯಾಮಿ, ಸಾವಿರದ ಮುಪ್ಪಿರದ ಸುಖರೂಪತಾ ಸ್ವಾಮಿ, ವಾಯುದೇವರ ತಂದೆ ಎಲ್ಲೆಡೆ ಎಲ್ಲೆಡೆಯು ತುಂಬಿರುವೆ, ಜಗದೊಡೆಯನನು ನಾ ಜಗದೊಡೆಯನನು ಸದಾ ನಮಿಸುತ್ತಿರುವೆಂ. ನೀವೇ ಇನ್ನೊಂದ್ಸಲ ಓದಿದ್ರೆ ಅದು ಸಹಜವಾಗಿ ಅರ್ಥ ಆಗುತ್ತೆ. ಅತ್ಯಂತ ಸುಂದರವಾಗಿ ಈ ಪದ್ಯದ ಮೂಲಕ ಆಚಾರ್ಯರು ಏನು ಮೇಲ್ಪಂಕ್ತಿ ಹಾಕಿಕೊಟ್ರು ಭಕ್ತಿಗೆ, ಅದು ಅರಿವಿನಿಂದ ಕೂಡಿರಬೇಕು, ಭಾಷೆಯ ಪ್ರೌಢಿಮೆಯನ್ನು ಸಂಪಾದಿಸಬೇಕು, ಅದರ ಜೊತೆಗೆ ನಮ್ಮತನವನ್ನು ಉಳಿಸಿಕೊಳ್ಳಿಕ್ಕೆ ಬೇರೆ ಭಾಷೆ ಆಗ್ಲಿ ಬೇರೆ ದೇಶದ ಸ್ವರೂಪವಾಗ್ಲಿ ನಮಗೆ ಜ್ಞಾನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಈ ಎಲ್ಲ ಅಂಶಗಳನ್ನ ಭಗವಂತನ ಸ್ವರೂಪದ ಚಿಂತನೆಯನ್ನು ಮಾಡುವುದರ ಮೂಲಕ ಲೋಕದಲ್ಲಿಯೂ ಅದನ್ನ ಕಾಣುವ ದೊಡ್ಡತನ, ದೊಡ್ಡ ದೃಷ್ಟಿಯನ್ನ ಬೆಳೆಸಿಕೊಳ್ಬೇಕು ಅನ್ನುವ ಹಿನ್ನೆಲೆಯಲ್ಲಿ ಈ ಮಾತು ಹೇಳಿದರು. ಇಡೀ ಪರಿಸರವನ್ನೇ ಸರಿಯಾದ ದಾರಿಯಲ್ಲಿ ಕರೆದೊಯ್ಯುವ ಶಕ್ತಿ ನಿನಗೊಬ್ಬನಿಗಿರುವುದಾದ್ರಿಂದಾಗಿ ನನ್ನ ಸುತ್ತಲಿನ ಎಲ್ಲ ಸಮಸ್ಯೆಯನ್ನು ಪರಿಹರಿಸುವುದಿಲ್ಲದೆ ಇದ್ರೂ ತಕ್ಷಣದಲ್ಲಿ ಅದಕ್ಕೆ ಬೇಕಾದ ಎಚ್ಚರವನ್ನು ನಾವು ವಹಿಸಬೇಕು ಅನ್ನೋದು ಕೂಡ ಈ ಮಾತಿನ ಅನುಸಂಧಾನದಲ್ಲಿ. ವಿಶ್ವೇಶ್ವರಂ, ನಾವು ಯಾರ್ಯಾರು ನಮ್ಮ ನಮ್ಮ ಭಾವಗಳಿಗೆ ನಾವು ಈಶ್ವರರು, ಒಡೆಯರು, ತಾಕತ್ತುಳ್ಳವರು, ದೊಡ್ಡ ಶರೀರ ಇದೆ ಅಂದ ತಕ್ಷಣಕ್ಕೆ ಎಲ್ಲ ಎಲ್ಲಾ ರೀತಿಯ ಅನುಕೂಲತೆಗಳು ಒದಗಿ ಬರುತ್ತೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ದೊಡ್ಡವನಾದ್ರೂ ಕೆಲವೊಂದು ಪ್ರಾರಬ್ಧ ಅನುಭವಿಸ್ತಾನೆ, ಅತ್ಯಂತ ಸಣ್ಣವನಾದ್ರೂ ಕೂಡ ಎಂಥ ದೊಡ್ಡ ಸಮಸ್ಯೆ ಇದ್ರೂ ಕೂಡ ಕ್ಷಣ ಮಾತ್ರದಲ್ಲಿ ಪರಿಹರಿಸಿಕೊಳ್ಳುವಂತಹ ಅವಕಾಶವೂ ಇರುತ್ತೆ. ಅಂತಹ ಕಾರುಣ್ಯ ವಿಷ್ಣು ವಿಶ್ವೇಶ್ವರನಿಗೆ, ನಾರಾಯಣನಿಗೆ ಇದೆ ಅನ್ನೋದು ಒಟ್ಟು ಇವತ್ತಿನ ಪಾಠದ ಹಿನ್ನೆಲೆ. ಮತ್ತೆ ನಾಳಿದ್ದು ಮುಂದಿನ ಪಾಠದ ಚಿಂತನೆಯನ್ನ ಮಾಡೋಣ. ಶ್ರೀ ಹರಿಪ್ರಿಯತಾ.